ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮತ್ತು ಧರ್ಮ ಇವೆರಡನ್ನು ಒಟ್ಟಾಗಿ ನೋಡಲಾಗುತ್ತದೆ. ನೀತಿ ಮತ್ತು ಧರ್ಮ ಒಂದೇ ನಾಣ್ಯ. 4, 7, 8ರಲ್ಲಿ ಶ್ರೀಕೃಷ್ಣ ಹೇಳುತ್ತಿದ್ದಾನೆ, ಯಾವಾಗ ಸದ್ಧರ್ಮೀಯರು, ಸದ್ಭಕ್ತರು ದಮನಕ್ಕೆ ಒಳಗಾಗುತ್ತಾರೋ ಮತ್ತು ದುಷ್ಕೃತ್ಯಗಳು, ದುಷ್ಕಾರ್ಯಗಳು ಬೆಳೆ ವೃದ್ಧಿಯಾಗುತ್ತವೋ ಆಗ ನಾನು ಅವತರಿಸುತ್ತೇನೆ ಅಂತ. ಅಂದರೆ ದೇವರು ಧರ್ಮದ ಪರವಾಗಿ, ಸದಾಚಾರದ ಪರವಾಗಿ ಯಾವಾಗಲೂ ಯುಗ ಯುಗಾಂತರಕ್ಕೂ ಇದ್ದಾರೆ ಎಂಬುದನ್ನು ನಮಗೆ ಬೋಧಿಸಲಾಗಿದೆ. ಉಪನಿಷತ್ತುಗಳಲ್ಲಿ ನಾವು ಕಾಣುವಂತಹದ್ದು, ಯಾವಾಗ ಒಬ್ಬನು ಅಥವಾ ಒಬ್ಬಾಕೆ ತನ್ನ ಕರ್ತವ್ಯಗಳನ್ನು ನೆರವೇರಿಸುತ್ತಾನೋ ಅದುವೇ ಧರ್ಮ. ಕರ್ತವ್ಯಗಳ ನೆರವೇರಿಸುವಿಕೆ ಪ್ರತಿ ನಮ್ಮ ಧರ್ಮ. ಇಸ್ಲಾಂ ಧರ್ಮದಲ್ಲಿ ಕೂಡ ಅದೇ ವಿಷಯವನ್ನು ಬಲಿಷ್ಠವಾಗಿ, ಪ್ರಬಲವಾಗಿ ನಾವು ಕಾಣುತ್ತೇವೆ. ಏನಂತ ಸುರ 435ರಲ್ಲಿ ನಮಗೆ ಹೇಳದೆ ಕಂಡುಬರುವಂತೆ, ವೈಯಕ್ತಿಕ ಹಿತಾಸಕ್ತಿಗಳು ಪೋಷಕರು ಮತ್ತು ಸಂಬಂಧಿಕರಿಗೆ ವಿರೋಧವಾಗಿ ಹೋಗಬೇಕಾದರೂ ನ್ಯಾಯದಲ್ಲಿ ದೃಢವಾಗಿರಲು ಕರೆಯಲಾಗಿದೆ. ನನ್ನ ಆಸಕ್ತಿ ವಿರೋಧ, ನನ್ನವರ ವಿರೋಧ ಹೋಗಬೇಕಾದರೂ ಯಾವುದು ಸರಿಯೋ ನ್ಯಾಯಭರಿತವೋ ಅದನ್ನು ಮಾಡಬೇಕಾಗಿದೆ, ಕರ್ತವ್ಯವಾಗಿದೆ, ಅದುವೇ ನೀತಿಯಾಗಿದೆ. ಕುರಾನ್ನಲ್ಲಿ ಹೇಳಿಕೊಡುವಂತಹದ್ದು, ಮನುಜರೆಲ್ಲರೂ ಒಂದೇ ತಾಯಿ ತಂದೆಯಿಂದ ಹುಟ್ಟಿ ಬಂದವರು, ಅವರು ಸಹೋದರರು. ವಿವಿಧ ವರ್ಗಗಳು, ಜಾತಿ ಪಂಥಗಳು ವರ್ಣ ಸಂಬಂಧದ ಒಂದು ಅಡಿಪಾಯ ಅಂತ ನಮಗೆ ಹೇಳಿಕೊಡುತ್ತಿದೆ. ನಾವು ಬೈಬಲ್ ಅದರ ಮುಂಚೆ ಲಿಂಗಾಯತ ಧರ್ಮಕ್ಕೆ ಹೋಗುವುದಾದರೆ, ಲಿಂಗಾಯತರು ನಮ್ಮ ಈ ನಾಡಿಗೆ, ನಮ್ಮ ಈ ದೇಶಕ್ಕೆ, ಈ ಮನುಷ್ಯ ಕುಲಕ್ಕೆ ಕೊಟ್ಟ ದೊಡ್ಡ ವರದಾನ ಸಮಾನತೆ, ಇದು ನೀತಿ. ಎಲ್ಲಿ ಅಸಮಾನತೆ ಇದೆ ಅದು ಅನೀತಿ, ಅದು ಅಧರ್ಮ, ದಬ್ಬಾಳಿಕೆ, ಶೋಷಣೆ ಮತ್ತು ಪರನಿಂದೆ, ಇದು ಅನೀತಿ. ನಿಜವಾದ ಧರ್ಮ ಭ್ರಾತೃತ್ವ, ಸಮಾನತೆ, ಎಲ್ಲ ವರ್ಗದವರು, ಎಲ್ಲ ಜನರು ಐಕ್ಯತೆಯಿಂದ ಬಾಳಲು ಕರೆ ಕೊಡಲಾಗಿದೆ. ಪವಿತ್ರ ಬೈಬಲ್ ಗ್ರಂಥದಲ್ಲಿ ಕೂಡ ಈ ವಿಷಯವನ್ನು ಸ್ಪಷ್ಟವಾಗಿ ನಿವೇದಿಸಲಾಗಿದೆ. ಏನಂತ? ಸರ್ವೇಶ್ವರ ದೇವರು ಒಬ್ಬನೇ ದೇವ, ಅವರನ್ನು ನಿನ್ನ ಮನಪೂರ್ತಿ ಮನಸ್ಸಿನಿಂದಲೂ ನಿನ್ನ ಆತ್ಮದಿಂದಲೂ ನಿನ್ನ ಸರ್ವಸ್ವದಿಂದಲೂ ಆರಾಧಿಸು. ಇದು ಮೊದಲ ಆದೇಶ.
ಎರಡನೇದು, ನಿನ್ನನ್ನು ಪ್ರೀತಿಸಿದಂತೆ ಪರರನ್ನು ಪ್ರೀತಿಸು.
ಆರ್ಟಿಮಿಸ್ ಸೆಕೆಂಡ್ ಹಾಗೂ ಜೂನ್ 2025ರಂದು ಆಕ್ಸಿಯಂ ಸಹ ಬಾಹ್ಯಾಕಾಶದತ್ತ ಪ್ರಯಾಣ. ಆಕ್ಸಿಯಂ ಈ ಬಾಹ್ಯಾಕಾಶ ಯೋಜನೆಯ ಭಾಗವಾಗಿ 41 ವರ್ಷಗಳ ಬಳಿಕ ಬಾಹ್ಯಾಕಾಶಕ್ಕೆ ಮಾನವನನ್ನು ಕಳುಹಿಸಿದೆ. ಭಾರತವು ಒಂದೆಡೆ 2027ರ ಪ್ರಯತ್ನವನ್ನು ಮಾಡಿ ಅದನ್ನು ಗಗನಯಾತ್ರಿಗಳ ತಂಡವು ಮನುಷ್ಯನ ಅದ್ವಿತೀಯ ಸಾಧನೆ ಎಂದರೆ ತಪ್ಪಾಗಲಾರದು. ಒಳ್ಳೆಯ ಬೆಳವಣಿಗೆ ಸಹ ಜಗತ್ತಿನ ವಿಸ್ಮಯಗಳ ಕುರಿತು ಅಧ್ಯಯನ ಮಾಡಿರಿ ಎಂದು ಕವಿತ. ನಿರಂತರ ಅಧ್ಯಯನದಿಂದ ಸೃಷ್ಟಿಕರ್ತನ ಭಿನ್ನ ಭಿನ್ನ ಹಾಗೂ ಚಮತ್ಕಾರಿ ವಿಸ್ಮಯಗಳ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.